ಗೋವಿಂದರಾವ್.
ಗೋವಿಂದರಾವ್ ದೊಡ್ಡವರು ಇದು ಒಂದು ಸ್ಥಾನದಾಗಿದ್ದರು.
ಹಾಂ.
ಅವರು ಇಲ್ಲಿ ದಿವಸ ತೊರವಿಗೆ ಹೋಗಿ ಬರ್ತಿದ್ರು.
ತೊರವಿಗೆ?
ಹಾ.
ಹಾಂ.
ಅಲ್ಲಿ ಮುಂದೆ ತೊರವಿ ಒಳಗೆ ಹಳ್ಳ ಬರ್ತಿತ್ತು.
ಹಾಂ, ಹಾಂ.
ಯಾವುದೋ ಒಂದು ಹಳ್ಳ ಇತ್ತಂತ ಅಲ್ಲಿ.
ಹೌದು.
ಹಳ್ಳದಿಂದ ಹೋಗಿ ಕೆಲವು ದಿವಸ ಮೇಲೆ ಅವ್ರು ಹೋದರು. ನಾವು ಭಾಳ ವರ್ಷದಿಂದ ಹೋದ್ರು ಅವರು. ಆಮೇಲೆ ಮುಂದೆ ಅವ್ರಿಗೆ ಹೋಗ್ಲಾರ್ದಕ್ಕೆ ಹಳ್ಳ ಬಂತು. ಮುಂದೆ ಹೋಗ್ಲಾರ್ದಕ್ಕೆ ಕಣ್ಣಾಗ ನೀರು ಬಂದು ಅವರಿಗೆ, ಹೆಂಗಪ್ಪ ಇಷ್ಟು ಹಳ್ಳ ಬಂದು ನನಗೆ ದಾಟೋದು ಆಗಂಗಿಲ್ಲ, ನಿನ್ನ ದರ್ಶನ ನನಗೆ ಆಗಂಗಿಲ್ಲ, ಮುಂದೆ ನನಗೆ ಹೆಂಗೆ ಗತಿ ಇದ್ರದ ಅಂತಂದು ಕಣ್ಣಾಗ ನೀರು ಬಂದು ಬಂದು ಮನ್ಯಾಗ ಮಲ್ಕೊಂಡ್ಬಿಡ್ತಿದ್ರಂತೆ. ರಾತ್ರಿ ಊಟ ನೀವು ಆದ್ಮೇಲೆ ನಾ ಊಟ ಮಾಡ್ತೀನಿ ಅಂತ ಕನಿಷ್ಠನಾಗಿ ಬಂದು, ಇಲ್ಲಪ್ಪ ಇದು ನಿನ್ನ ಹೆಂಡಿ ಇದ್ರಾಗ ನಾ ಮೂಡ್ತೀನಿ ಅಂತ ಹೇಳ್ಕೊಂಡು ಸ್ವಪ್ನ ಬಂದದ್ದು.
ಶೆಡಿ ಬಿಡ್ತಾರ ನೋಡ್ರಿ. ಆ ಕುಳ್ಳ ಅಂದ್ರೆ ಅದು ಒಂದು ಭರಣಿ ಭರಣಿ.
ದೊಡ್ಡ ನರಸಿಂಹದೇವರು.
Yes, exactly.
ನರಸಿಂಹದೇವ್ರ ಗುಡಿದು ಒಂದು ಸ್ವಲ್ಪ ಇದು ಏನಪ್ಪಾ ಅಂತಂದ್ರೆ ಇದು ಕಟ್ಟಡ ಸ್ವಲ್ಪ ಇದು ಆಗಿದೆ. ಅದಕ್ಕೆ ನಾವು ಸ- ಒಂದು ಸ್ವಲ್ಪ ಪತ್ರೆ ಹಾಕಿಸಬೇಕಾಗಿದೆ.
ಶಿಥಿಲಾವಸ್ಥೆ.
ಅದ್ರ ಸಂಬಂಧ ತಮ್ಮ ದಯಾಳುಗಳಾದ ತಮ್ಮ ಏನು ತಮಗೆ ಸಾಧ್ಯ ಆದಷ್ಟು ನಮಗೆ ಇದನ್ನ ಕಾಣಿಕೆ ಇದು ಮಾಡಬೇಕು ಅಂತ ಹೇಳ್ಕೊಂಡು ತಮ್ಮಲ್ಲಿ ಕಳಕಳಿಯ ವಿನಂತಿ.